Eighty percent eighty percent ನಾ ಏನು ಬೆಂಗಳೂರು, ಬಾಂಬೆ, ಡೆಲ್ಲಿ ಅಡ್ಡಾಡೋ ಓಡೋ ಓಡಾಡುವಾಗ ಮಧ್ಯಾಹ್ನ ಊಟ ಅಂತ ಏಯ್ಟಿ ಪರ್ಸೆಂಟ್ ಇಲ್ಲ ಇಲ್ಲ ಏನೋ ಒಂದು ಬಾಳೆಹಣ್ಣು ತೊಗೊಂಡೆ, ಏನೋ ಒಂದು ಸ್ಯಾಂಡ್ವಿಚ್ ತೊಗೊಂಡೆ, ಏನೋ ಒಂದು ಟೇಕ್ ಅವೇ ಪಾರ್ಸಲ್ ಸಮೋಸ ಕಾರ್ಲೇ ತಿನ್ಕೊಂತ ಹೋಗಿ ಮತ್ತು ನೆಕ್ಸ್ಟ್ ಮೀಟಿಂಗ್.
ಇಲ್ಲ ಇಲ್ಲ. ಹ್ಞೂ
ಇಲ್ಲಾಂದ್ರೆ ನೀವು ಒಂದು ಊಟಕ್ಕಂತ ಕುಂತ್ರೆ ಅಂದ್ರೆ ಅದು ಒಂದು ಮೀಟಿಂಗ್ ಹೋಗ್ಬಿಡ್ತೈತಿ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ಈಗ ನಿಮ್ಮದು ಟ್ರಾನ್ಸ್ಪೋರ್ಟ್ ಇತ್ತು, ಇದು ಇತ್ತು, ಹೆಂಗೆ ಇದ್ದಕ್ಕಿದ್ದಂಗೆ ನಿಮಗೆ ಮೀಡಿಯಾ ಪೇಪರ್ ಮಾಡ್ಬೇಕಂತ ಬಂತು? ಅದು ಯಾವಾಗ ಐಡಿಯಾ ಅದು ಹಂಗೆ ಬಂದಿದ್ದು ಅಂತ?
ಇಲ್ಲಿ ನಿಮಗೆ ಗೊತ್ತು, ಒಂದು ತುಂಬ ಹಳೆಯ ಪತ್ರಿಕೆ.
ಹ್ಞೂ
ಅವರು ನಮ್ಮ ತಂದೆಯವರು ಎಷ್ಟೋ ಒಂದು ಒಳ್ಳೆ ಚಲೋ ಕೆಲಸ ಮಾಡಿದರು. ತೊಂಬತ್ತಾರೊಳಗೆ ಎಂ ಪಿ ಆದಮೇಲೆ ಅವ್ರು ಮತ್ತು ಏನೇನೋ ನೆಗೆಟಿವ್ ಬರಿತಿದ್ರು ಪೇಪರಲ್ಲಿ. ಸೊ ಇದು ತೊಂಬತ್ತಾರು, ತೊಂಬತ್ತೇಳು, ತೊಂಬತ್ತೆಂಟು ಹಂಗೆ ನಡ್ದ ನಡೀತಾ ಇತ್ತು ಇದು ಈ ಥರ.
ಹ್ಞೂ ಹ್ಞೂ
ನೈಂಟಿ ನೈನಲ್ಲಿ ಇಲ್ಲೇ ನೀವು ಈಗ ನಾವು ಕುಂತಿದ್ದೀವಿ, ಇಂಟರ್ವ್ಯೂ ಮಾಡ್ತಾಯಿದ್ರಲ್ಲ, ಅಲ್ಲೇ ಕುಂತಿದ್ವಿ. ನಾನು ಸಾರಿ ನಾನು ಅವ್ರ ಆಫೀಸಲ್ಲಿ ನಮ್ಮ ಡಿಸ್ಕಷನ್ ನಂದು ಮತ್ತು ನಮ್ಮ ತಂದೆಯವ್ರದ್ದು, ಹಿಂಗೆ ಒಂದು ಈ ಥರ low cost airline low cost airline ಮಾಡೋಣ ಅಂತ ಅವರು ಒಂದು ಅವ್ರ ತಲೆಯಲ್ಲಿ, ಅಂದರೆ ಏರ್ ಡೆಕ್ಕನ್ ಬರೋಕಿನ ಮೊದಲು.
ಹ್ಞೂ
ಆವಾಗ ನಾವು ಡಿಸೈಡ್ ಮಾಡಿದ್ವಿ. ಆವಾಗ ಸಂಡೇ ಇತ್ತು, ಲೋ ಕಾಸ್ಟ್ ಏರ್ಲೈನ್ ಮಾಡೋಣ ಅಂತೇಳಿ ನಾನು ಅವರು ಡಿಸೈಡ್ ಮಾಡಿ ಆಯ್ತು ಅಂತೇಳಿ ಮರುದಿವಸ ಆಫೀಸಿಗೆ ಬಂದ್ವಿ. ಮತ್ತು ನಮ್ಮದು ವರ್ಕೌಟ್ ಮಾಡಿದ್ವಿ. ಲೋ ಕಾಸ್ಟ್ ಏರ್ಲೈನ್ ಇನ್ನೂ ಅಷ್ಟು ಇಂಡ್ಯಾದಲ್ಲಿ ಇನ್ನೂ ಅಷ್ಟು ಬ ಮೆಚೂರಿಟಿ ಇದ್ದಿದ್ದಿಲ್ಲ. ಇವತ್ತೇನು ಒಂದು ಎಲ್ಲರೂ ನೀವು ನೋಡ್ತೀರಿ, ಏರ್ ಫ್ಲೈಟಲ್ಲಿ ಓಡಾಡ್ತಾರೆ, ಭಾಳಷ್ಟು ಜನ ಓಡಾಡ್ತಾ ಇದ್ದಾರೆ.
ಹ್ಞೂ ಹೌದು.
ಅವಾಗೇನು ಅಷ್ಟು ಇದ್ದಿದ್ದಿಲ್ಲ.
ಹ್ಞೂ
ಬೇಡ ಅಂತೇಳಿ ರಿಸ್ಕ್ ಆಗುತ್ತೆ ಅಂತೇಳಿ ಡ್ರಾಪ್ ಮಾಡಿ ಅವಾಗ ಪತ್ರಿಕೆ ಶುರು ಮಾಡಿದ್ವಿ, ವಿಜಯ ಕರ್ನಾಟಕ, ತೊಂಬತ್ತೊಂಬತ್ತರ ಅಕ್ಟೋಬರ್. ಅದನ್ನು ಹತ್ತು ಎಡಿಷನ್ ನಾವು ಮಾಡಿದ್ವಿ, ಹತ್ತು ಆವೃತ್ತಿ. ಅಲ್ಲಿ ಏನು ಒಂದು ಓದುಗರ ಒಂದು ಒಂದು ಬೆಂಬಲ, ಒಂದು ಸಪೋರ್ಟ್ ಇತ್ತು. ಆಮೇಲೆ ಒಳ್ಳೆ ಪ್ರಾಡಕ್ಟ್. ಸೊ ಅದನ್ನು ನಾವು ಪತ್ರಿಕೆ ನಲ್ವತ್ತು ತಿಂಗಳು ನಾವು ನಂಬರ್ ಒನ್ ಮಾಡಿದ್ವಿ ಆ ಪತ್ರಿಕೆ ವಿಜಯ ಕರ್ನಾಟಕ ನಾವು ಶುರು ಮಾಡಿ
ಹ್ಞೂ ಏನು ಸ್ಟ್ರಾಟಜಿ ಮಾಡಿದ್ರಿ ಅದಕ್ಕೆ ನಂಬರ್ ಒನ್ ಬರೋಕ್ಕೆ?
ಹತ್ತು ಎಡಿಷನ್, ಹತ್ತು ಆವೃತ್ತಿ.
ಹೊತ್ತೆ.
ಎರಡು ಸಾವಿರದ ಮೂರಲ್ಲಿ ನಾವು ವಿಜಯ್ ಟೈಮ್ಸ್ ಮಾಡಿದ್ವಿ, ಇಂಗ್ಲೀಷ್ ಪೇಪರ್.
ಹ್ಞೂ
ಅದು ಏನೋ ಅವಾಗ ಎರಡು ಸಾವಿರ ಆರೊಳಗೆ ಏನೋ ಕೊಡೋ ಪ್ರಸಂಗ ಬಂತು, ಮಾರಿದ್ವಿ. ಮತ್ತು ಐದು ವರ್ಷ ನಾನ್ ಕಾಂಪೀಟ್ ಕ್ಲಾಸ್ ಇತ್ತು. ಅದು ಮುಗಿದ ನಂತರ ಪುನಃ ವಿಜಯವಾಣಿ ಶುರು ಮಾಡಿದ್ವಿ ಎರಡು ಸಾವಿರದ ಹನ್ನೆರಡರೊಳಗೆ.
ಹ್ಞೂ
ವಿಜಯವಾಣಿ ಇಪ್ಪತ್ತು ತಿಂಗಳು ನಂಬರ್ ಒನ್ ಮಾಡಿದ್ವಿ, ಟ್ವೆಂಟಿ ಮಂತ್ಸಲ್ಲೇ ನಂಬರ್ ಒನ್ ಮಾಡಿದ್ವಿ. ಮೊದಲಿನ ಪತ್ರಿಕೆ ನಲ್ವತ್ತು ತಿಂಗಳು ಹಿಡಿತು, ಈ ವಿಜಯವಾಣಿ ಇಪ್ಪತ್ತು ತಿಂಗಳು, ಅವ ಇಪ್ಪತ್ತು ತಿಂಗಳು. ಮತ್ತು ನಮಗೆ ಪ್ಯಾಷನ್ ಮೀಡಿಯಾ ಮಾಡ್ಬೇಕಂತೇಳಿ, ನನಗೂ ಅಷ್ಟೇ ಪ್ಯಾಷನ್ನು, ನಮ್ಮ ತಂದೆಯವರಿಗೂ ಅಷ್ಟೇ ಪ್ಯಾಷನ್ನು ಮೀಡಿಯಾ ಬಗ್ಗೆ. ಸೊ ಯಾವುದೇ ಕೆಲಸ ಒಳಗೆ ಪ್ಯಾಷನ್ ಒಂದಿರ್ಬೇಕು. ನಾವು.
ನನ್ನ ಹೆಸರು ರಾಜೀವ್ ಕರಿಗೌಡ್ರ ಅಂತ.
ಹಾಂ.
ನಾನು ಎಂಟೈರ್ ಪ್ರೊಡಕ್ಷನ್ ಆ್ಯಕ್ಟಿವಿಟೀಸ್ ನಾನು ನೋಡ್ತೀನಿ sir.
ಹಾಂ, paper.
Paper printing, total printing activities ನಾನು ನೋಡ್ತೀನಿ
Okay, ಹಾಂ, printing. ಸೊ ಇಲ್ಲಿ ಹಿಂದೆ ಕಾಣಿಸ್ತಾ ಇರ್ತಕ್ಕಂಥದ್ದೇನು ಸರ್?
ಸರ್. ಇದು ನ್ಯೂಸ್ ಪ್ರಿಂಟ್.
ಹಾಂ ಹಾಂ
ಇದು ಲೋಕಲ್ ನ್ಯೂಸ್ ಪ್ರಿಂಟ್ ಅಲ್ಲ. ನಾವು ನ್ಯೂಸ್ ಪ್ರಿಂಟ್ನ ಇಂಪೋರ್ಟ್ ಮಾಡ್ಕೋತೀವಿ.
ಹಾಂ
ನಮ್ಮದು ಇದು ಇದು ಕೆನಡಾ ನ್ಯೂಸ್ ಪ್ರಿಂಟ್ ಇದು. ಮತ್ತು ಅದರ ಪಕ್ಕ ಕಡೆ ಕೊಂಡಪೊಗ ಇದೆ, Russian news print.
ಹಾಂ
Russian container through ನಾವು ಇಂಪೋರ್ಟ್ ಮಾಡ್ಕೋತೀವಿ ಎಲ್ಲ.
ರಷ್ಯಾದಿಂದ?
ಹೌದು ಹೌದು ಹೌದು. ಅರ್ ಅದಕ್ಕೆ ಏಜೆಂಟ್ಸ್ ಇರ್ತಾರೆ, ಏಜೆಂಟ್ಸ್ ಥ್ರೂ ನಾವು ಕಂಟೈನರ್ಸ್ನ.
ಓಕೆ, ಇಂಡಿಯಾದಲ್ಲಿ ಇಲ್ಲ?
ಸರ್, ಇಂಡಿಯಾದಲ್ಲಿ ಆಲ್ಮೋಸ್ಟ್ ಆಲ್ ಮ್ಯಾನುಫ್ಯಾಕ್ಚರಿಂಗ್ ಸ್ವಲ್ಪ ಭಾಳ ಕಡಿಮೆ ಆಗಿದೆ.
ಹೌದಾ?
ಆಮೇಲೆ ಈ ಕ್ವಾಲಿಟಿ ಸಿಗೋದಿಲ್ಲ. This quality is world number one quality.
ಅಂಥದ್ದನ್ನು ಪೇಪರ್ ಯೂಸ್.
ಇದನ್ನು ನಮ್ಮಲ್ಲಿ ಲೋಕಲಲ್ಲಿ ಆಲ್ಮೋಸ್ಟ್ ಆಲ್ ಯಾರೂ ಯೂಸ್ ಮಾಡೋದಿಲ್ಲ.
ಹ್ಞೂ
ಈವನ್ ನಮ್ಮ ರೀಜನಲ್ ಪೇಪರ್ಸ್ ಏನಿದೆ ಕನ್ನಡದಲ್ಲಿ, ಅವರು ಅವರು ಯಾರೂ ಜಾಸ್ತಿ ಯೂಸ್ ಮಾಡೋದಿಲ್ಲ because of ಸ್ವಲ್ಪ ಕಾಸ್ಟ್ ವೈಸು ಅದು ಇದು ಅಂತ. But quality is number one
ಹ್ಞೂ ಈಗ ನಾವು ಸ್ಟಾಕ್ ನೋಡಿದ್ರೆ ಇದು ಎಷ್ಟು ದಿವಸದ್ದಿದೆ ಸರ್?
sir. ಈ ಸ್ಟಾಕ್ ಈಗ ನೀವು ಗೋಡೌನ್ದಲ್ಲಿ ನೋಡ್ತಾ ಇರೋದು ಆಲ್ಮೋಸ್ಟ್ ಆಲ್ ಒಂದು ಟೂ ಮಂತ್ಸ್ ಸ್ಟಾಕ್ ಇದೆ ಇದು.
ಟೂ ಮಂತ್ಸಿಗೆ ಖಾಲಿ ಆಗಿಬಿಡುತ್ತೆ, ಮತ್ತೆ ತರಿಸ್ತಾರೆ.
ಟೂ ಮಂತ್ಸ್, ಹೌದು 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 ಸರ್.
ಹ್ಞೂ
ಇಲ್ಲಿ ಆಲ್ಮೋಸ್ಟ್ ಆಲ್ ಹುಬ್ಳಿನಲ್ಲಿ ನಾಲ್ಕು ಎಡಿಷನ್ ಹೊಡಿತೀವಿ. ಅಂದರೆ we are covering four districts. ಒಂದು ಒನ್ ಲ್ಯಾಕ್ ಕಾಪೀಸ್ ಪ್ರಿಂಟ್ ಆಗುತ್ತೆ ಇಲ್ಲಿ.
ಒನ್ ಲ್ಯಾಕ್ ಅಂದರೆ ಕರ್ನಾಟಕದ ಬೇರೆ ಬೇರೆ ಭಾಗದಲ್ಲಿ ನಿಮ್ಮದು ತಯಾರಾಗುತ್ತೆ.
ಹೌದು, ಒಂದು ಲಕ್ಷ. ಹೌದು ಹೌದು. ಹೀಗೆ ನಮ್ಮದು ಹತ್ತು ಸೆಂಟರ್ಸ್ ಇದೆ ಅಕ್ರಾಸ್ ಕರ್ನಾಟಕ. ನಾವು ಅಲ್ಲೆಲ್ಲಿ ಅಲ್ಲೆಲ್ಲ ಡಿಸ್ಟಿಕ್ಗಳನ್ನ ಕವರ್ ಮಾಡ್ತೀವಿ. ಹುಬ್ಳಿಯಿಂದ ಕಾರವಾರ, ಹಾವೇರಿ, ಗದಗ್ ಆ್ಯಂಡ್ ಹುಬ್ಳಿ, ಹುಬ್ಳಿ ಧಾರವಾಡ ಇಷ್ಟು ಕವರ್ ಮಾಡ್ತೀವಿ.
ಹಾಂ ಹಾಂ
ಬೆಳಗಾಂನಲ್ಲಿ ಎಂಟೈರ್ ಬೆಳಗಾಂ ಡಿಸ್ಟಿಕ್, ಬೆಳಗಾಂ ಡಿಸ್ಟಿಕ್ ದೊಡ್ಡದಿರೋದ್ರಿಂದ ಬೆಳಗಾಂ ಡಿಸ್ಟಿಕ್ಕಿಗೆ ಒಂದು ಪ್ರಿಂಟಿಂಗ್ ಪ್ರೆಸ್ ಇದೆ ನಮ್ಮದು.
ಹಾಂ
ಅಲ್ಲಿ ಒಂದು thirty thousand plus copies print ಆಗುತ್ತೆ. ಹೀಗೆ ಬಿಜಾಪುರದಲ್ಲಿದೆ, ಗುಲ್ಬರ್ಗದಲ್ಲಿದೆ, ಗಂಗಾವತಿನಲ್ಲಿದೆ, ಚಿತ್ರದುರ್ಗ ಇದೆ, ಶಿವಮೊಗ್ಗ ಇದೆ, ಮಂಗಳೂರು ಇದೆ, ಮೈಸೂರಿದೆ ಆ್ಯಂಡ್ ಬೆಂಗಳೂರು.
ಇಷ್ಟೇ ದೊಡ್ಡ ಗಾತ್ರದ ಬಿಲ್ಡಿಂಗು ಇರುತ್ತೆ, ಪ್ರಿಂಟಿಂಗ್ ಪ್ರೆಸ್ಗಳು ಇರುತ್ತೆ.
ಹೌದು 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 ಸರ್, ಹೌದು ಸರ್. ಇದು ಇದೇನು ಪ್ರಿಮೈಸಸ್ ಇಲ್ಲಿ ನೋಡ್ತಾ ಇದ್ದೀರಿ ಅಷ್ಟೇ ಇರುತ್ತೆ.
ಹಾಂ ಹಾಂ ಓಕೆ ಓಕೆ ಹಾಂ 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 ಓ ಹೌದಾ? ಓ, ಹಿಂಗೆ ಪೇಪರ್ಗಳು ಒಂದೇ ಕಡೆ ಪ್ರಿಂಟ್ ಆಗಲ್ಲ.
ಪೇಪರ್ಗಳು ಒಂದೇ ಕಡೆ ಪ್ರಿಂಟ್ ಆಗೋದಿಲ್ಲ, ನಮ್ದು ಹತ್ತು ಸೆಂಟರ್ಸ್ನಲ್ಲಿ ಪ್ರಿಂಟ್ ಆಗುತ್ತೆ ಸರ್.
ಹಾಂ, ಹೌದಾ?
ಹೌದು ಹೌದು.
ಓಕೆ. ಹಾಂ,
ಓವರ್ ಆಲ್ ಒಂದು six to seven lakhs copies print ಆಗುತ್ತೆ ನಮ್ಮದು.
ಸೆವೆನ್ ಲ್ಯಾಕ್ ಡೈಲಿ.
ಹೌದು ಹೌದು.
ಸೊ ಇವು ಏನು ಸರ್?
ಇದು this is the printing machine.
Printing machines.
ಹಾಂ, ಇದು ಈಗ ಈಗೆಲ್ಲ ಫುಲ್ ಟೆಕ್ನಾಲಜಿ ಚೇಂಜ್ ಆಗಿದೆ.
ಮೊದಲೆಲ್ಲ ಮಳೆ ಹಾಕಿ ಮಾಡ್ತಿದ್ರು, ಈಗ ಆ ಕಾಲ ಹೋಯ್ತು. ಹಾಂ
Fully automatic machine.
ಹಾಂ ಮನೋಗ್ರಹ.
This is the monograph machine. ಇಲ್ಲಿ ಮೊನೋಗ್ರಾಫ್ ಅಂದರೆ ಇಲ್ಲಿ ನಮ್ಮ ಕೊಲ್ಹಾಪುರ ಅಸೆಂಬ್ಲಿಂಗ್ ಆಗಿದ್ದು.
ಹ್ಞೂ
So fully automatic machine, all page colour.
ಹ್ಞೂ
ಈ ಮಷಿನ್ ಬಂದು at a time we can print ಇಪ್ಪತ್ತು ಪೇಜ್ ಒಂದೇ ಸಲಕ್ಕೆ ಪ್ರಿಂಟ್ ಮಾಡ್ಬೋದು ನಾವು ಈ ಮಷಿನಲ್ಲಿ.
ಒಂದೇ ಸಲಕ್ಕೆ? ಒನ್ ಅವರ್ಗೆ ಎಷ್ಟು ಬರುತ್ತೆ ಸರ್?
ಹೌದೌದು, ಇಪ್ಪತ್ತು ಪೇಜ್. ಈ ಮಷಿನ್ ಸ್ಪೀಡು ಪರ್ ಅವರ್ ಮೂವತ್ತೈದು ಸಾವಿರ ಕಾಪಿ ಪ್ರಿಂಟ್ ಹೊಡಿತೀವಿ ನಾವು ಪರ್ ಅವರ್.
ಪರ್ ಅವರ್? ಹಾಂ ಹಾಂ ಹಾಂ
ಒಂದು ತಾಸಿಗೆ ಮೂವತ್ತೈದು ಸಾವಿರ ಕಾಪಿ. ಸೊ ಇಲ್ಲಿ ಒಂದು ಲಕ್ಷ ಕಾಪಿ ಪ್ರಿಂಟ್ ಆಗ್ಬೇಕಾದ್ರೆ ಅಟ್ಮೋ ಆಲ್ಮೋಸ್ಟ್ ಆಲ್ ಮೂರುವರೆ ನಾಲ್ಕು ಅವರ್ ತೊಗೋತೀವಿ ನಾವು.
ಹೌದಾ? ಹಾಂ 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 ಯಾವಾಗ ಶುರುವಾಗುತ್ತೆ ಇಲ್ಲಿದು?
ಸರ್, ಇದು ಸ್ಟಾರ್ಟ್ ಆಗೋದು ಫಸ್ಟ್ ಎಡಿಷನ್ ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಲಾಂಗೆಸ್ಟ್ ಡಿಸ್ಟೆನ್ಸ್ ಯಾವುದಿದೆ ಅದನ್ನು ಫಸ್ಟ್ ಸ್ಟಾರ್ಟ್ ಮಾಡ್ತೀವಿ ಎಡಿಷನ್ ವೈಸು.
ಹ್ಞೂ
ಲಾಂಗೆಸ್ಟ್ ಅಂದರೆ ನಮಗೆ ಕಾರವಾರ ಡಿಸ್ಟಿಕ್ಕು, ಕಾರವಾರ ಡಿಸ್ಟಿಕ್ಕಿಂದ Haveri, Gadag, next last almost ಎಲ್ಲ ಹನ್ನೆರಡುವರೆ ಒಂದು ಗಂಟೆಗೆ ಹುಬ್ಳಿ ಧಾರವಾಡ ಪ್ರಿಂಟಿಂಗ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹಾಂ ಅಂದರೆ ಆಯಾ ಡಿಸ್ಟಿಕ್ಕಿನ ಮಾಹಿತಿ ಆಯಾ ಡಿಸ್ಟಿಕ್ಕಿನ ಎಲ್ಲ ಬೇರೆ ಬೇರೆ ಇರುತ್ತೆ.
ಹೌದು ಹೌದು, ಬೇರೆನೇ ಇರುತ್ತೆ, ಬೇರೆನೇ ಇರುತ್ತೆ, ಒಂದೇ ಇರೋದಿಲ್ಲ.
ಪೇಪರ್ ಅಂದರೆ ಒಂದೇ ಇಲ್ಲ, ಬರೀ ಮುಖಪುಟ ಮಾತ್ರ ಒಂದಿರುತ್ತೆ.
ಎಸ್ ಎಸ್ ಬೇರೆನೇ ಇರುತ್ತೆ.
ಹಾಂ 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 ಹಾಂ
ಫ್ರಂಟ್ ಕೆಲ ಹೈ ಫ್ರಂಟ್ ಪೇಜಲ್ಲೇ ಹೈಲೈಟ್ ನ್ಯೂಸ್ ಇರುತ್ತೆ.
ಹಾಂ
ಆಮೇಲೆ ನಮಗೆ ಸೆಕೆಂಡು, ತರ್ಡು, ಫೋರ್ತ್ ಪೇಜ್ ನಮಗೆ ರೀಜ್ನಲ್ ಪೇಪರ್, ರೀಜ್ನಲ್ ಬಿಟ್ಟಿರ್ತಾರೆ ನಮಗೆ.
ಹಾಂ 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 ಹಾಂ
ಈಗ ಕಾರವಾರ ಡಿಸ್ಟಿಕ್ ಅಂದರೆ ಸೆಕೆಂಡ್, ತರ್ಡ್, ಫೋರ್ತ್ ಪೇಜ್ನಲ್ಲಿ ಕಾರವಾರ ನ್ಯೂಸ್ ಇರುತ್ತೆ.
ಹಾಂ
ಆಮೇಲೆ ಹಾವೇರಿ ಡಿಸ್ಟಿಕ್ಕಿಗೆ ಸೇಮ್ ಮತ್ತೆ ಪ್ಯಾ ಚೇಂಜ್ ಆಗುತ್ತೆ. ಎರಡು, ಮೂರು, ನಾಲ್ಕು ಪೇಜ್ನಲ್ಲಿ ಹಾವೇರಿ ನ್ಯೂಸು, ಸಮ್ ಟೈಮ್ಸ್ ಅಡ್ವರ್ಟೈಸ್ಮೆಂಟು ನಮ್ಗೆ ಹಾವೇರಿಗೆ ಅಷ್ಟೇ ಬೇಕು ಅಂತ ಕೇಳ್ತಾರೆ.
ಹಾಂ ಹಾಂ ಓ ಹೋ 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 ಒಂದೇ ಥರ ಇರೋದಿಲ್ಲ.
ಹೀಗೆಲ್ಲ ಚೇಂಜ್ ಆಗ್ತಾ ಹೋಗ್ತದೆ, ಒಂದೇ ಥರ ಇರೋದು.
ಮುಖಪುಟ ಮೇನ್ ಸುದ್ದಿ ಏನಿರುತ್ತೆ ಅದು ಮಾತ್ರ ಅದು.
ಹೈಲೈಟ್ ನ್ಯೂಸ್, ಹಾಂ, ಮುಖಪುಟ, ಸಮ್ ಸ್ಟೇಟ್ ನ್ಯೂಸು ಒಳಗಡೆ ಅದು ಸೇಮ್ ಇರುತ್ತೆ. ಆಮೇಲೆ national news, international news, sports news ಆಲ್ಮೋಸ್ಟ್ ಅಲ್ಲಿ ಸ್ವಲ್ಪ ಸೇಮ್ ಇರುತ್ತೆ.
ಹಾಂ, ಸೇಮ್ ಇರುತ್ತೆ. ಇದು ಎಲ್ಲ ಡಿಸೈಡ್ ಆಗಿ ನಿಮ್ಗೆ ಯಾವಾಗ ಬರುತ್ತೆ ಸರ್ ಇದು ಪ್ರಿಂಟಿಂಗಿಗೆ?
ಸರ್, ನಮಗೆ ಪ್ರಿಂಟಿಗೆ ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಆಗ್ತದೆ, ಬಂದ್ಬಿಡ್ತದೆ ನಮ್ಗೆ.
ಹೌದಾ?
ಹಾಂ, ನಮ್ಗೆ ರೆಡಿ ಪೇಜಸ್ ಬರುತ್ತೆ. ನಾವು ಇಲ್ಲೇನು
ಹಾಂ
ಇಲ್ಲಿ ಎಡಿಟಿಂಗ್ ಇರೋದಿಲ್ಲ ಸರ್, ಇಲ್ಲಿ ಏನು ಆಪ್ಷನೇ ಇಲ್ಲ ನನಗೆ ಎಡಿಟಿಂಗು.
ಹ್ಞೂ ಹಾಂ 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 ಹಾಂ
ಇದು ಒಂದು C T P room. C T P ಅಂದರೆ ಕಂಪ್ಯೂಟರ್ ಟು ಪ್ಲೇಟ್. ಇಲ್ಲಿ ನನಗೆ ready pages P D F ಫಾರ್ಮ್ಯಾಟಲ್ಲಿ ಬರುತ್ತೆ.
ಹಾಂ ಹಾಂ
ಎಲ್ಲ ಪೇಜಸ್ ಡಂಪ್ ಮಾಡ್ತಾರೆ. ನಾವು ಪೇಜ್ನ ಇಂಪೋಸ್ ಮಾಡಿಕೊಂಡು ಇಲ್ಲಿ ಪ್ರಿಂಟ್ ತೆಗಿತೀವಿ ನಾವು. ಇದು ಸರ್ವರ್ಗಳು. ಇಲ್ಲಿ ನಮಗೆ ಪೇಜಸ್ ಬರುತ್ತೆ.
ಹ್ಞೂ
ಪೇಜಸ್ ನಾವು ಇಂಪೋಸ್ ಮಾಡ್ಕೋತೀವಿ.
ಹ್ಞೂ
ಇಂಪೋಸ್ ಮಾಡಿಕೊಂಡು ಇಲ್ಲಿಂದ ಸಿ ಪ್ಲೇಟ್ ತೆಗಿತೀವಿ ನಾವು.
ಹ್ಞೂ ಹ್ಞೂ
ನಾವು ಇಲ್ಲಿ ಪ್ರಿಂಟ್ ಬಿಟ್ಟರೆ ಪ್ಲೇ ಅಲ್ಯೂಮಿನಿಯಂ ಪ್ಲೇಟ್ ಮೇಲೆ ಪ್ರಿಂಟ್ ಬರುತ್ತೆ ನಮಗೆ.
ಅಲ್ಯೂಮಿನಿಯಂ ಪ್ಲೇಟ್ ಮೇಲೆ. ಹಾಂ
ಹೌದು, ಕಲರ್ ಸಪ್ರೇಷನ್ ಆಗಿ ನಾಲ್ಕು ಕಲರ್ ಇಂಕ್ ಯೂಸ್ ಮಾಡ್ತೀವಿ, ಸಯಾನ, ಮಜೆಂಟಾ, ಯೆಲ್ಲೋ, ಬ್ಲ್ಯಾಕ್ ಅಂತ.
ಹ್ಞೂ
ನಾಲ್ಕು ಇಂಕ್ ಕಲರ್ ಸಪ್ರೇಷನ್ ಆಗಿ ಪ್ಲೇಟ್ ಮೇಲೆ ಪ್ರಿಂಟ್ ಬರುತ್ತೆ. ಆ ಪ್ಲೇಟ್ನ ನಾವು ಮಷೀನಿಗೆ ಮೌಂಟ್ ಮಾಡ್ತೀವಿ, ಪ್ರಿಂಟಿಂಗ್ ಚಲೋ ಆಗ್ತದೆ.
ಹ್ಞೂ ಓಕೆ. ಹೋ ಹೋ ಎಷ್ಟು ಜನ ಕೆಲಸ ಮಾಡ್ತಾರೆ ಸರ್ ಇಲ್ಲಿ?
ಸರ್, ಇಲ್ಲಿ ಪ್ರಿಂಟಿಂಗಲ್ಲಿ ಒಂದು ಟ್ವೆಂಟಿ ಫೈವ್, ಪ್ಯಾಕಿಂಗ್ನಲ್ಲಿ ಒಂದು ಇಪ್ಪತ್ತೈದು, ಒಂದು ಐವತ್ತು ಜನ ಹುಬ್ಳಿನಲ್ಲಿ ಕೆಲಸ ಮಾಡ್ತಾರೆ.
ಟೋಟಲ್ ಅದು ಒಟ್ಟಾರೆಯಾಗಿ?
ಒಟ್ಟಾರೆಯಾಗಿ ಒಂದು ಆರುನೂರಿಂದ ಎಂಟುನೂರು ಜನ ಓನ್ಲಿ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟಿಗೆ ಕೆಲಸ ಮಾಡ್ತಾರೆ.
ಓ ಹೋ ಹೋ ಇನ್ನು ಡಿಸ್ಟ್ರಿಬ್ಯೂಷನ್ನು ಅವರು ಏಜೆಂಟುಗಳು ಅದು ಸಪ್ರೇಟ್.
ಎಲ್ಲ ಪ್ಯಾಕಿಂಗ್, ಹೌದು, ಅದು ಸಪ್ರೇಟ್, ಅದು ಸಪ್ರೇಟ್.
ಹಾಂ
ಓನ್ಲಿ ಪ್ರಿಂಟಿಂಗ್ ಪ್ರಿಮೈಸಸ್ ರಾತ್ರಿ ಕೆಲಸ ಮಾಡೋದು, ಪ್ರೊಡಕ್ಷನ್ ಆ್ಯಂಡ್ ಪ್ರಿಂಟ್ ಪ್ಯಾಕಿಂಗ್ ಇಷ್ಟೇ ಮಾತ್ರ
ಹಾಂ ಒಂದು ವಿಜಯವಾಣಿ ನಾನು ಬೆಳಿಗ್ಗೆ ಓದ್ತಾ ಇದ್ದೀನಿ ಅಂದರೆ ಅದರಿಂದ ಇಷ್ಟು ಶ್ರಮ ಇದೆ, ಆರುನೂರು ಜನದ ಶ್ರಮ ಇದೆ.
ಶ್ರಮ ಇದೆ. ಹೌದು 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 ಹೌದು,
<laughs> ನಾವು ಆರಾಮಾಗಿ ಕಾಫಿ ಕುಡ್ಕೊಂಡು ಓದಿ ಮ
ಭಾಳ ಈಸಿಯಾಗಿ ಓದ್ತೀರಿ ಸರ್. ಕಾಂಪಿಟೇಷನ್ ಹೆಚ್ಚಿಗೆ ಇರೋದ್ರಿಂದ ಇನ್ ಟೈಮ್ನಾಗೆ ನಾವು ಇದನ್ನು ಮಾಡಲೇಬೇಕು, ಪೇಪರ್ ಕೊಡಲೇಬೇಕು.
ಹಾಂ ಹಾಂ ಹಾಂ
ನಾಲ್ಕು ಗಂಟೆಗೆ ನಿಮ್ಗೆ ಮಾರ್ಕೆಟ್ನಾಗ ಪೇಪರ್ ಕೊಡಲಿಲ್ಲ ಅಂತಂದರೆ ಬೇರೆಯವ್ರು ಬಂದು ಅಕ್ವೈರ್ ಮಾಡಿಬಿಡ್ತಾರೆ.
ಹಾಂ ಓಕೆ, ಈಗ ಇಮ್ಮಿಡಿಯೇಟ್ ಸುದ್ದಿ ಚೇಂಜ್ ಆಗಿಬಿಡುತ್ತಪ್ಪ, ಎಮರ್ಜೆನ್ಸಿ ಹಾಕೋದು ಬಂದ್ರೆ ಅದನ್ನೇನು ಮಾಡ್ತೀರಿ?
ಸರ್, ಎಮರ್ಜೆನ್ಸಿ ಅಪ್ ಟು ನಮಗೆ ಟ್ವೆಲ್ ಟ್ವೆಲ್ ತರ್ಟಿ mutton mostly option ಇರುತ್ತೆ.
ಹಾಂ
ಈ ಅದಕ್ಕೆ ನಾವು ಸಿಟಿ ಮಟ್ಟ ಕೊಡ್ಬೋದು, ನಾವು ಸಿಟಿ ಕೊಡ್ಬೋದು.
ಹಾಂ ಹಾಂ
ಈಗ ನಾವು ಸಪೋಸ್ ಒಂದು ಒಂದು example, I P L match ನಡೀತದೆ, ಹನ್ನೊಂದುವರೆ ಹನ್ನೆರಡು ಗಂಟೆ ಮುಗೀತದೆ.
ಹಾಂ ಹಾಂ
ಹನ್ನೆರಡು ಗಂಟೆ ಮುಗೀತದೆ ಅಂತ ಹೇಳಿ ನಾನು ಕಾರವಾರ ಎಡಿಷನ್ ನಿಲ್ಲಿಸ್ಲಿಕ್ಕೆ ನಿಲ್ಲಿಸ್ಲಿಕ್ಕೆ ಆಗೋದಿಲ್ಲ. ಎಷ್ಟು ಹಾಫ್ ಪೋರ್ಷನ್ ಆಗಿರ್ತದೆ ಅಷ್ಟು ನಾವು ನ್ಯೂಸ್ ಕೊಡ್ಬೋದು.
ಹ್ಞೂ
ಬಟ್ ಸಿಟಿ ಎಡಿಷನ್ಗೆ ಅದು ಕಂಪ್ಲೀಟ್ ನ್ಯೂಸ್ ಕೊಡ್ಬೋದು ನಾವು.
ಓ, ಹಂಗೆ ಹಂಗಾಗತ್ತೆ.
ಹಾಗೆ
ಅದು ಸ್ವಲ್ಪ ಲೇಟಾಗಿ ಮರು ದಿವಸ ಬರ್ತದೆ.
ಆಪ್ಷನಲ್ ಎಮರ್ಜೆನ್ಸಿ ಹನ್ನೊಂದು ಗಂಟೆಗೆ ಏನೋ ಒಂದು ಬ್ರೇಕಿಂಗ್ ನ್ಯೂಸ್, ಅದು ಎಸ್ ಎಂ ಕೃಷ್ಣ ಅಂತ ಲೇಟಾಗಿ ಬಂದಿದ್ದರಿಂದ ಅವತ್ತು ಕ್ಯಾರಿ ಆಗಿಲ್ಲ, ಯಾರಿಗೂ ಕ್ಯಾರಿ ಆಗಲಿಲ್ಲ ಅದು.
ಹಾಂ ಹಾಂ, ಒಟ್ಟು ಸವಾಲುಗಳಲ್ಲಿ ಕೆಲಸ ಮಾಡ್ತೀರಿ ನೀವು, ಟೆನ್ಷನ್.
ಹೌದು ಹೌದು ಹೌದು, ಎಲ್ಲನೂ ಸವಾಲುಗಳು ಕೆಲಸ ಇರುತ್ತೆ. ಹೌದು ಹೌದು ಹೌದು, ಫುಲ್ಲಿ ಟೆನ್ಷನ್ ಇರುತ್ತೆ. ಆಮೇಲೆ ಫುಲ್ ಅಲರ್ಟ್ ಆಗಿ ಅಲರ್ಟ್ನೆಸ್ ಇರಬೇಕು.
ಅದ್ಭುತ ಕೆಲಸ ಸರ್ ನಿಮ್ಮದು. ಹಾಂ, ನಿರಂತರವಾಗಿ ಹೀಗೆ ವಿಜಯವಾಣಿ ಮೊಳಗ್ತಾ ಇರಲಿ, ಹಾಂ, ಇನ್ನೂ ಹೆಚ್ಚೆಚ್ಚು ತಲುಪಲಿ ಜನಕ್ಕೆ.
Thank you very much sir. ಧನ್ಯವಾದಗಳು sir.
ನಿಮ್ಮ ಹಿಂದಿನ ಶ್ರಮ ನನಗೆ ಗೊತ್ತಾಯ್ತು ಇವತ್ತು.
Yes sir, thank you sir.
Thank you sir. ಈಗ ಒಂದು ಮೋಸ್ಟ್ಲಿ ಗ್ರಾಹಕರಿಗೆ ನನಗನ್ನಿಸ್ತಾ ಇದೆ, ಈಗ ನೀವು ಏನೋ ಮಾಡಿ ಒಂದು ನಂಬಿಕೆ ಅನ್ನೋದು ಅವ್ರಿಗಿದೆ.
ಹೌದು.
ನೀವು ಏನು ಮಾಡಿದ್ರೆ ಇಲ್ಲಿ ಉತ್ತಮ ಇರುತ್ತೆ, ನಾನು ಕಾಸು ಕೊಟ್ಟ ತಕ್ಕನಾಗಿ ಬೆಲೆಗೆ ಇಲ್ಲಿ ನನಗೆ ಸಿಗುತ್ತೆ ಅನ್ನೋದೊಂದು ಸ್ಯಾಟಿಸ್ಫ್ಯಾಕ್ಷನ್ ಇದ್ದಂಗಿದೆ.
ಹ್ಞೂ ಹ್ಞೂ ಹ್ಞೂ
ಮೋಸ್ಟ್ಲಿ ನೀವು ಏನು ಹಾಕಿದ್ರು ಮೂಲ ಅದೇ ಅನಿಸುತ್ತೆ ನನಗೆ ಸಕ್ಸಸ್ಸಿಗೆ ಕಾರಣ
ಹೌದು. Quality quality and price price ಹೌದು.
quality, price ಎರಡಕ್ಕೂ ನೀವು ಇದನ್ನು ಮಾಡ್ತೀರಿ. ಆಮೇಲೆ ಈ ಕಾಂಪಿಟೇಷನ್ ಅಂದರೆ ಬರೀ ದುಡ್ಡು ಮೇಲೆ ಮಾಡ್ತಾರೆ, ಅಂದರೆ ಕಡಿಮೆ ಮಾಡೋದು, ಅವ ಹತ್ತು ರೂಪಾಯಿ ಕೊಡ್ತಾನೆ ನಾನು ಎಂಟು ರೂಪಾಯಿ ಕೊಡ್ತೀನಿ ಬಾ ಅನ್ನೋದು, ಆ ಥರದ ಸ್ಟ್ರಾಟಜಿನ, ಅಥವಾ ಇಲ್ಲ ನಾನು ಅವನು ಹತ್ತು ರೂಪಾಯಿ ಕೊಡಲಿ ನಾನು ಹನ್ನೆರಡು ರೂಪಾಯಿ ಮಾಡಿ ಕ್ವಾಲಿಟಿ ಕೊಡ್ತೀನಿ ಅನ್ನೋದ?
ಇಲ್ರಿ, ಕ್ವಾಲಿಟಿ ಜೊತೆಗೆ ಪ್ರೈಸು ಇದು ಇರ್ಬೇಕು. ಅದು ಇಂಡಿಯಾ ಅಂದ್ರೆ ವೆರಿ ಪ್ರೈಸ್ ಸೆನ್ಸಿಟಿವ್.
ಹಾಂ
ನಮ್ಮ ತಂದೆಯವ್ರು ಹಗಲೆಲ್ಲ ಹೇಳ್ತಿರ್ತಾರೆ, ಭಾಳ ಪ್ರೈಸ್ ಸೆನ್ಸಿಟಿವ್ ಮಾರ್ಕೆಟ್ ನಮ್ಮ ದೇಶ.
ಹೌದು. ಹಾಂ
ಈಗ ಇದೇ ಪತ್ರಿಕೆ ನಾವೇನು ಇವತ್ತು ಐದು ರೂಪಾಯಿ ಕೊಡತ್ತೀವಿ, ನೀವು ಇದೇ ಸೇಮ್ ನೀವು ಶ್ರೀಲಂಕಾಕ್ಕೆ ಹೋರಿ ಇಪ್ಪತ್ತು ರೂಪಾಯಿ ಐತಿ ಒಂದು ಪೇಪರ್.
ಹಾಂ ಹಾಂ ಓಕೆ.
ನಿಮ್ಗೆ ಗೊತ್ತಿದೆಯಾ ಇಲ್ಲ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ.
ಇಲ್ಲ, ನಂಗೆ ನಿಜಕ್ಕೂ ಗೊತ್ತಿಲ್ಲ. ಹಾಂ
ನೀವು ಬೇರೆ ನಮ್ಮ ಯಾವ ಆಜು ಬಾಜು ಕಂಟ್ರಿ ತಗೋರಿ, ಎಲ್ಲ ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಒಂದು ದಿವ್ಸಕ್ಕೆ, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿ ಒಂದು ಪತ್ರಿಕೆ.
ಹ್ಞೂ ಹೋ ಓಕೆ.
ಅಮೇರಿಕ ಒಳಗೆ one dollar one and one point five dollar ಅಂದ್ರೆ ಒಂದು ಪತ್ರಿಕೆ ಒಂದು ದಿವ್ಸಕ್ಕೆ ಒಂದು ನೂರು ರೂಪಾಯಿ.
ಹಾಂ,
New York Times, U S A Today, Washington Post, ಅಥವಾ ನೀವು ಲಂಡನಲ್ಲಿ ತಗೋರಿ, ಯುರೋಪಲ್ಲಿ, ಅಥವಾ ನೀವು ಗಲ್ಫ್ ದುಬೈಯಲ್ಲಿ ತಗೋರಿ, ಒಂದು ಪತ್ರಿಕೆ ಒಂದು ನೂರು ರೂಪಾಯಿ ಆಗುತ್ತೆ ಒಂದು ದಿವ್ಸಕ್ಕೆ.
ಮತ್ತೆ ಹೆಂಗೆ ನಿಮ್ಗೆ ಸಾಧ್ಯ ಆಗುತ್ತೆ ಇದನ್ನು?
ಜಾಹೀರಾತು, ಅಡ್ವರ್ಟೈಸ್ಮೆಂಟು.
ಹಾಂ
ಸೊ ನಾ ಯಾವಾಗ ನನಗಾರ ಅವಾಗ ಏನೂ ಇದು ಗೊತ್ತಿದ್ದಿದ್ದಿಲ್ಲ ಮೀಡಿಯಾ ಅಂದ್ರೆ.
ಹಾಂ ಹಾಂ
ಏನೋ ಒಟ್ಟು ಶುರು ಮಾಡಿದ್ವಿ, ಮಾಡಿಬಿಟ್ಟಿವಿ ತೊಂಬತ್ತೊಂಬತ್ತರೊಳಗೆ ವಿಜಯ ಕರ್ನಾಟಕ.
ಓಕೆ.
ಆಮಕ್ಕ ಇದಕ್ಕೆ ಅಡ್ವರ್ಟೈಸ್ಮೆಂಟ ಮೇನ್ ರೆವೆನ್ಯೂ. ಇದಕ್ಕೆ ಅಡ್ವರ್ಟೈಸ್ಮೆಂಟ್ ರೆವೆನ್ಯೂ ಇಲ್ಲ ಅಂತಂದ್ರೆ ನೀವು ಇದು ಆಗಕ್ಕೆ ಸಾಧ್ಯನೇ ಇಲ್ಲ.
ಹಾಂ ಹಾಂ
ಅಂದ್ರೆ ಒಂದು ರೂಪಾಯಿ ಎರಡು ರೂಪಾಯಿ, ಅವಾಗಾರ ನಾವು ಒಂದು ರೂಪಾಯಿ ಎರಡು ರೂಪಾಯಿ ಕೊಡ್ತಿದ್ವಿ ಪೇಪರ್.
ಹಾಂ ಹಾಂ
ಒಂದು ರೂಪಾಯಿ ಎರಡು ರೂಪಾಯಿ ಒಳಗೆ ಏನೂ ಮಾಡೋಕೆ ಆಗಂಗಿಲ್ಲ.
ಹಾಂ ಹಾಂ ಹ್ಞೂ
ಏನೇ ಇದ್ರೂ ಜಾಹೀರಾತು ಆ್ಯಡ್ ಇನ್ಕಮಿಂದನೇ ನೀವು ಇದನ್ನು ಇದು ಮಾಡ್ಬೋದು, ಏನು ಒಂದು ಆರ್ಗನೈಸೇಷನ್ ಅಂದ್ರೆ ಮೀಡಿಯಾ ಸ್ಟ್ಯಾಂಡ್ ಮಾಡ್ಬೋದು.
ಹಾಂ ಓಕೆ ಹಾಂ
ಸೊ ಅಲ್ಲಿ ಏನು ಮಾಡಿಬಿಟ್ಟೆ ಅಂದ್ರೆ ತೊಂಬತ್ತೊಂಬತ್ತರ ಏನು ಶುರು ಆಯಿತು.
ಹ್ಞೂ
ಹುಬ್- ಹುಬ್ಳಿ ಎಡಿಷನ್ ಇಪ್ಪತ್ತೆರಡು ಡಿಸೆಂಬರ್ ಇಪ್ಪತ್ತೆರಡು ಡಿಸೆಂಬರ್ ತೊಂಬತ್ತೊಂಬತ್ತಕ್ಕೆ ಹುಬ್ಳಿ ಆವೃತ್ತಿ ಶುರು ಆಯ್ತು ನಮ್ದು, ಅಂದರೆ ಎರಡನೇ ಆವೃತ್ತಿ ವಿಜಯ ಕರ್ನಾಟಕ.
ಹಾಂ ಹ್ಞೂ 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 ಹ್ಞೂ
ಸೊ ಅಲ್ಲೇನಾಯ್ತು ಅಂದ್ರೆ ನಮಗೆ ಸ್ಟಾರ್ಟಿಂಗ್ ವಿಶ್ ಆಡ್ ಕೊಟ್ಟರು. ಹೀಗೆ ಆ, ನ- ವಿಜಯ್ ಸಂಕೇಶ್ವರ್ ಅವರಿಗೆ, ಆನಂದ್ ಸಂಕೇಶ್ವರ್ ಅವರಿಗೆ we are L group ಪತ್ರಿಕೆ ಶುಭವಾಗಲಿ ಅಂತ ಹಿಂಗೆಲ್ಲ ಜಾಹೀರಾತು ಕೊಟ್ಟರು ಜ ಸಾಕಷ್ಟು ವೆಲ್ ವಿಷರ್ಸ್.
ಹ್ಞೂ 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 ಓಕೆ
ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ಬಂದು ಮುಂದೆ ಇಪ್ಪತ್ತೇಳು, ಇಪ್ಪತ್ತೆಂಟಕ್ಕೆ ನಾ ಬೇರೆ ಪತ್ರಿಕೆ ಎಲ್ಲ ನಾವು ಅಬ್ಸರ್ವ್ ಮಾಡಕತ್ತೆ.
ಹಾಂ ಹ್ಞೂ
ನ್ಯೂ ಇಯರ್ ಆ್ಯಡ್ ಬರಕತ್ತಿದ್ದು ಬೇರೆ ಪತ್ರಿಕೆಯಲ್ಲಿ.
ಹ್ಞೂ ಹ್ಞೂ
ಆ, ಅಂದ್ರೆ dine D drink dine and dance ಅಂತಂಥೇಳಿ ಆ್ಯಡ್ ಕೊಡ್ತಿದ್ರು ಬೇರೆ ಬೇರೆ ಹೋಟೆಲ್ದವರು, ಅಂದ್ರೆ ಹುಬ್ಳಿ ಒಳಗೆ.
ಹ್ಞೂ ಓಕೆ ಓಕೆ ಹಾಂ
ಏನು ನಮ್ಮದು ತರ್ಟಿ ಫಸ್ಟ್ ನ್ಯೂ ಇಯರ್ ಈ ಥರ ನಾವು ಇವೆಂಟ್ ಮಾಡ್ತಾ ಇದ್ದೇವೆ ಅಂತ ಅವ್ರು ತಮ್ಮ ಜಾಹೀರಾತು.
ಹಾಂ ಹಾಂ
ನಾನು ನಾನು ಸ್ವಂತ ಅಡ್ಡಾಡಕ್ಕೆ ಚಾಲು ಮಾಡಿದ್ದು ಜಾಹೀರಾತು ತರಕ್ಕೆ.
ಓಕೆ ಓ
ಸೊ ಎಲ್ಲ ಸಣ್ಣ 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 ಏಜೆನ್ಸಿ, ಸಣ್ಣ ಸಣ್ಣ ಕ್ಲೈಂಟ್ಸು ಹಂಗೆ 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 ಮಾಡ್ಕೊಂತ ಪೂರ ಅದ್ರೊಳಗೆ ಹೋಗ್ಬಿಟ್ಟೆ ನಾನು.
ಅಲ್ಲ, ನೀವು ಅವ್ರ ಹತ್ರ ಹೋಗ್ತೀವಿ ಗ್ರಾಹಕರ ಹತ್ರ?
ಸುಮಾರು ಸಾವಿರಾರು ಏಜೆಂಟ್, ಸಾವಿರಾರು ಏಜ್ ಏಜೆನ್ಸಿ, ಸಾವಿರಾರು ಕ್ಲೈಂಟ್ಸಿಗೆ ಭೇಟಿಯಾಗಿ ಈ
ಈ ನಿಮಗೇನು ಈ ಥರ ನಾನು ಯಾಕೆ ಹೋಗ್ಬೇಕು, ಯಾರನ್ನಾರು ಕಳ್ಸೋಣ ಹಂಗೇನಿಲ್ಲ?
ಇಲ್ಲ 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 ಅದು ಹಂಗೆ ಅದ ನಾ ಹೇಳಿದ್ನಲ್ಲ, ಪ್ಯಾಷನ್ ಬೇಕಂತೇಳಿ ಕೆಲಸ ಮಾಡೋಕೆ. ಸೊ ಹಂಗೆ ಅದು ಹಾಂ ಹಂಗೆ ಅದು ಕಂಟಿನ್ಯೂಸ್ ಅದನ್ನು ಏನು ಒಂದು ಸಿಸ್ಟಮಲ್ಲೇ ಬಂದ್ಬಿಡುತ್ತದು.
ಹಾಂ, ಅದು ಹತ್ತು ರೂಪಾಯಿ ಕೆಲಸ ಇರಲಿ. ಹಾಂ
ಸೊ ಅವಾಗೇನಿತ್ತಂದ್ರೆ ಹುಬ್ಳಿಯಲ್ಲಿ ಏರ್ಪೋರ್ಟ್ ಇದ್ದಿದ್ದಿಲ್ಲ.
ಹಾಂ
ಹೆಂಗಾಗೋದಂದ್ರೆ ಈಗ ನಾನು ಸಪೋಸ್ ಸೋಮವಾರ ರಾತ್ರಿ ಅಲ್ಲಿ ಯಾರಿಗೋ ಆ್ಯಡ್ ಏಜೆನ್ಸಿ ಕ್ಲೈಂಟ್ಸಿಗೆ ಇದರಲ್ಲಿ ಎಲ್ಲಿ ನಮಗೆ ಬಾಂಬೆ ಒಳಗೆ ಒಂದು ಅವ್ರಿಗೇನೋ ಒಂದು ಎಂಟರ್ಟೈನ್ಮೆಂಟು, ಅವ್ರಿಗೇನೋ ಒಂದು ಡಿನ್ನರ್ ಮೀಟಿಂಗ್ ಮಾಡಿ ಮಂಗಳವಾರ ಬೆಳಿಗ್ಗೆ Jet Airways Bombay to Goa ಆರೂವರೆ ಏಳುವರೆ ಗೋವಾಗೆ ಬರೋದು.
ಹ್ಞೂ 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 ಹ್ಞೂ
ಏಳುವರೆ ಗೋವಾ ಲ್ಯಾಂಡ್ ಆದ ತಕ್ಷಣ ಏಳು ನಲ್ವತ್ತೈದು ನಮ್ಮ ಕಾರ್ ನಿಂತಿರ್ತಿತ್ತು ಅಲ್ಲಿ.
ಹಾಂ
ಅಲ್ಲಿಂದ ಹನ್ನೊಂದುವರೆ ಹುಬ್ಳಿ ಡೈರೆಕ್ಟ್ ಆಫೀಸಿಗೆ ಬರೋದು ಹನ್ನೊಂದುವರೆಗೆ.
ಹ್ಞೂ
ಆಮ್ಯಾಗ ಮತ್ತು ಮಂಗಳವಾರ ಬುಧವಾರ ಇಲ್ಲಿ ಮತ್ತೆ ಕೆಲಸ ಮಾಡಿ ಮತ್ತು ಬುಧವಾರ ರಾತ್ರಿ ಮತ್ತೆ ಇಲ್ಲಿಂದ ಕಾರ್ ತೊಗೊಂಡು ಮತ್ತೆ ಗೋವಾಕ್ಕೆ ಹೋಗೋದು. ಮತ್ತು ಅಲ್ಲಿ ಹಾಲ್ಟ್ ಮಾಡಿ ನಿಯರ್ ಟು ಏರ್ಪೋರ್ಟ್ ವಾಸ್ಕೋ. ಗುರುವಾರ ಬೆಳಿಗ್ಗೆ ಮತ್ತು ಗೋವಾದಿಂದ ಬಾಂಬೆ ಬೆಳಿಗ್ಗೆ ಎಂಟು ಗಂಟೆ, ಇದೇ ಜೆಟ್ ಏರ್ವೇಸ್ ಏನು ಏಳುವರೆ ಲ್ಯಾಂಡ್ ಆಗುತ್ತಲ್ಲ ಅದೇ ಎಂಟು ಗಂಟೆ ಗೋವಾ ಟು ಮುಂಬೈ, ಒಂಬತ್ತಕ್ಕೆ ಮುಂಬೈ ಲ್ಯಾಂಡ್ ಆಗಿ ಮತ್ತು ಸ್ಟಾರ್ಟ್ ಕಂಟಿನ್ಯೂಸ್ ಹತ್ತು ಗಂಟೆಗೆ ಒಂದು ಮೀಟಿಂಗು, ಹನ್ನೊಂದು ಗಂಟೆಗೆ ಒಂದು, ಹನ್ನೆರಡುವರೆಗೆ ಒಂದು, ಎರಡು ಗಂಟೆಗೆ ಒಂದು. ಭಾಳಷ್ಟು ಸಲ ಅಂತಂದ್ರೆ ಒಂದು ಎಷ್ಟು ಒಂದು Eighty percent eighty percent ನಾ ಏನು ಬೆಂಗಳೂರು, ಬಾಂಬೆ, ಡೆಲ್ಲಿ ಅಡ್ಡಾಡೋ ಓಡೋ ಓಡಾಡುವಾಗ ಮಧ್ಯಾಹ್ನ ಊಟ ಅಂತ ಏಯ್ಟಿ ಪರ್ಸೆಂಟ್ ಇಲ್ಲ ಇಲ್ಲ.
ಇಲ್ಲ ಇಲ್ಲ.
ಏನೋ ಒಂದು ಬಾಳೆಹಣ್ಣು ತೊಗೊಂಡೆ, ಏನೋ ಒಂದು ಸ್ಯಾಂಡ್ವಿಚ್ ತೊಗೊಂಡೆ, ಏನೋ ಒಂದು ಟೇಕ್ ಅವೇ ಪಾರ್ಸಲ್ ಸಮೋಸ ಕಾರ್ಲೇ ತಿನ್ಕೊಂತ ಹೋಗಿ ಮತ್ತು ನೆಕ್ಸ್ಟ್ ಮೀಟಿಂಗ್.
ಹ್ಞೂ
ಇಲ್ಲಾಂದ್ರೆ ನೀವು ಒಂದು ಊಟಕ್ಕಂತ ಕುಂತ್ರೆ ಅಂದ್ರೆ ಅದು ಒಂದು ಮೀಟಿಂಗ್ ಹೋಗ್ಬಿಡ್ತೈತಿ. ನೀವು ನಾಲ್ಕು ದಿವಸ ಇದ್ರೆ ನಾಲ್ಕು ಮೀಟಿಂಗ್ ಹೋಗ್ಬಿಡ್ತಾವೆ. ನೀವು ಊಟಕ್ಕಂತ ಕುಂತ್ರೆ ಒಂದು ದೀಡ್ ತಾಸು ಹೋಗ್ಬಿಡ್ತೈತಿ ನೀವು ಊಟಕ್ಕಂತ ಕುಂತ್ರೆ.
ಹ್ಞೂ
ಸೊ ಹಂಗೆ ಮಾರ್ನಿಂಗ್ ಟು ನೈಟ್ವರೆಗೆ, ಮತ್ತು ರಾತ್ರಿ ಯಾರೋ ಕ್ಲೈಂಟ್ ಯಾರೋ ಏನೋ ಅಂದ್ರೆ ಹಿಂಗೆ ನೀವು ಒಂದು ಬ್ರ್ಯಾಂಡ್ ಬಗ್ಗೆ ಅವೇರ್ನೆಸ್ ಮಾಡಬೇಕು, ಒಂದು ಅವರಿಗೆ ಕ ಬ್ರ್ಯಾಂಡ್ ಬಗ್ಗೆ ತಿಳಿಸ್ಬೇಕು ಅಂತಂತಂದ್ರೆ. ಮತ್ತು ಅಲ್ಲಿ ಇನ್ನೊಂದು ಏನಿತ್ತಂದ್ರೆ ಈ ನಿಮ್ಮ ಅವಾಗ ಜಸ್ಟ್ ಏರ್ಟೆಲ್ ಶುರುವಾಗಿತ್ತು ತೊಂಬತ್ತೊಂಬತ್ತು ಎರಡು ಸಾವಿರ ಈ ಟೈಮ್ದಲ್ಲಿ ಏರ್ಟೆಲ್ ಕಂಪ್ನಿ.
ಹ್ಞೂ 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 ಹ್ಞೂ
ಅವಾಗ ಅವ್ರು ಮ್ಯಾಜಿಕ್ ಕಾರ್ಡ್ ಅಂತೇಳಿ ಬರ್ತಿದ್ವು ಅವರು.
ಮ್ಯಾಜಿಕ್ ಕಾರ್ಡ್, ಹಾಂ ಹಾಂ ಹಾಂ
ಹಾಂ, ಪ್ರೀಪೇಡ್ ಕಾರ್ಡ್, ಪ್ರೀಪೇಡ್ ಕಾರ್ಡ್, postpaid prepaid, ಅದರದ್ದು ತುಂಬ ಜಾಹೀರಾತು ಬರ್ತಿದ್ವು ಪೇಪರ್ ಒಳಗೆ.
ಹಾಂ ಹಾಂ
ಸೊ ಅಲ್ಲಿ ನಮ್ದು ನಾ ಸುಮಾರು ನಂದು ತಿಂಗಳಿಗೆ ಜೆಟ್ ಏರ್ವೇಸ್ ಅವಾಗ ಒಂದು ತಿಂಗಳಿಗೆ ನಾನು ಹತ್ತು ಫ್ಲೈ ಮಾಡ್ತಿದ್ದೆ ನಾನು.
ಹತ್ತು.
ವರ್ಷಕ್ಕೆ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ಫ್ಲೈಟ್ ತೊಗೊತಿದ್ದೆ ನಾನು ಎವ್ರೇಜ್.
ಹ್ಞೂ ಹ್ಞೂ
ಒಮ್ಮೊಮ್ಮೆ ಒನ್ನೂರ ಇಪ್ಪತ್ತು ಹಾಕಿದ್ದು, ಒಮ್ಮೊಮ್ಮೆ ಒನ್ನೂರು ಹಾಕಿದ್ದು, ಒಮ್ಮೆ ಒನ್ನೂರ ನಲ್ವತ್ತು ಹಾಕಿದ್ದು.
ಹ್ಞೂ
ಅಂದ್ರೆ ನೀವು ಇಮ್ಯಾಜಿನ್ ಮಾಡಿರಿ, ಎವ್ರಿ ಥರ್ಡ್ ಡೇ ನಾ ಏರ್ಪೋರ್ಟಲ್ಲಿ ಇರ್ತಿದ್ದೆ. ಐದರ್ ಹುಬ್ಳಿ ಹುಬ್ಳಿಯಲ್ಲಿ ಏರ್ಪೋರ್ಟ್ ಇದ್ದಿದ್ದಲ್ಲ, ಗೋವಾ ಇರ್ಬೋದು, ಬೆಂಗಳೂರು, ಬಾಂಬೆ, ಡೆಲ್ಲಿ, ಹಂಗೆ ಕಂಟಿನ್ಯೂಸ್ ಹೋಗೋದು, ಲ್ಯಾಂಡ್ ಆಗೋದು, ಮತ್ತು ನೆಕ್ಸ್ಟ್ ಡೇ ಮೀಟಿಂಗ್, ಮತ್ತೆ ಹೋಗೋದು, ಇನ್ನೊಂದು ಊರಿಗೆ ಹೋಗೋದು, ಮತ್ತೆ ಬರೋದು, ಮತ್ತೆ ಈ ಊರಿಗೆ ಹೋಗೋದು, ಮತ್ತೆ ಹಿಂಗೆ ಕಂಟಿನ್ಯೂಸ್. ಸೊ ನನಗೆ ನನಗೇನಿತ್ತು ಅಂದ್ರೆ ಪ್ಲಾಟಿನಮ್ ಕಾರ್ಡ್, ಅವ್ರ ಕಡೆ silver card, gold card, platinum. Platinum ಅಂದ್ರೆ ಹೈಯೆಸ್ಟ್ ಮೆಂಬರ್.
ಹ್ಞೂ
ಸೊ ನನಗೆ ಪ್ಲಾಟಿನಮ್ ಕಾರ್ಡ್ ಅಂತ ಮೆಂಬರ್ ಮಾಡಿದ್ರು ನನಗೆ ಅವ್ರು ಜೆಟ್ ಏರ್ವೇಸ್ದವರು.
ಹ್ಞೂ ಹ್ಞೂ
ಆಟೋಮೆಟಿಕ್ ನನಗೆ ಪಾಯಿಂಟ್ಸ್ ಬಂದುಬಿಡ್ತಿದ್ವು.
ಹ್ಞೂ
ಸೊ ನಾ ಈಗ ನಂದು ಯಾವಾಗಲೂ ಎಕಾನಮಿ ಕ್ಲಾಸ್ ನಾ ತೊಗೊತಿದ್ದೆ ಟಿಕೆಟ್, ಎಕಾನಮಿ ಅಂದ್ರೆ ಹಿಂದ್ಗಡೆ.
ಹ್ಞೂ ಹ್ಞೂ
ಸೊ ನಂದು ಅದು ಹಗಲೆಲ್ಲ ಹಗಲೆಲ್ಲ ಟ್ರಾವೆಲ್ ಮಾಡಿದ್ರೆ ನನಗೆ ಬಿಸ್ನೆಸ್ ಕ್ಲಾಸ್ ಅಪ್ಗ್ರೇಡ್ ಮಾಡಿಬಿಡ್ತಿದ್ರು ಮುಂದ್ಗಡೆ.
ಹ್ಞೂ ಹ್ಞೂ
ಒಮ್ಮೆ ಒಂದು ಕ್ಲೈಂಟ್ ನನಗೆ ಅಲ್ಲಿ ನಾವು ಒಮ್ಮೆ ಬಾಂಬೆ ಏರ್ಪೋರ್ಟ್ದಾಗ ಕುಂತಿದ್ದೆ ನಾನು, ಚೆನ್ನೈ ಹೋಗ್ತಾ ಇದ್ದೆ ನಾನು, ಬಾಂಬೆ ಟು ಚೆನ್ನೈ.
ಹ್ಞೂ
ಅದು ಎರಡೂವರೆ ತಾಸು ಫ್ಲೈಟ್ ಡಿಲೇ ಆಗಿತ್ತು. ಆ ಒಬ್ಬ ಮೇಡಮ್ ಬಂದು ಹೇಳಿದರು, Jet Airways ground handling manager, ಆಪ್ಕಾ ticket seat upgrade ಹುವಾ economy ಸೆ ಬಿಸ್ನೆಸ್ ಕ್ಲಾಸ್ ಪಟ್ ಅಂತೇಳಿ.
ಹ್ಞೂ
ಅವಾಗ ನಮ್ಮ ಅಲ್ಲಿ ಇನ್ಚಾರ್ಜ್ ಅರುಣ್ ಅಂತಿದ್ರು, ಅವಾಗ ಜಿ ಎಮ್ ಅಂತಿದ್ರು. ಸೊ ಈಗ ಅವರು ವಿಜಯವಾಣಿಯಲ್ಲಿ ವಿ ಪಿ ಅಂತಿದ್ದಾರೆ ಬೆಂಗಳೂರಲ್ಲಿ. Good and hard working. So ಅವ್ರಲ್ಲಿ ಹುಬ್ಳಿಯಲ್ಲಿ ಇರ್ತಿದ್ರು, ಅವ್ರಿಗೆ ಫೋನ್ ಮಾಡಿದ್ದು ನಾನು. ಮತ್ತು ಶಿವಾಜಿಯವರು ಇದ್ದರು, ಇವ್ರಿಗೂ ಫೋನ್ ಮಾಡಿದ್ದೆ, ಹಿಂಗೆ ನಾಳೆ ಫ್ರಂಟ್ ಪೇಜ್ ಏನೈತಿ ಅಂತ.
ಹ್ಞೂ
ನಾಳೆ ಫ್ರಂಟ್ ಪೇಜ್ ಖಾಲಿ ಐತಿ ರೀ, ಬ್ಯಾಕ್ ಪೇಜ್ ಏನೈತೆ, ಒಂದು ಏರ್ಟೆಲ್ ಐತಿ, ಆಮ್ಯಾಗ ಇನ್ನೊಂದು ಹೀರೋ ಹೋಂಡಾ ಐತೆ ಅಂತ.
ಹ್ಞೂ
ಸೊ ನಾ ಏನು ಮಾಡಿದೆ ಅಂದ್ರೆ ಆ ಐಡಿಯಾ ಏನು ಅಪ್ಗ್ರೇಡದ್ದು ಏನಿತ್ತಲ್ಲ ಇಮಿಡಿಯೇಟ್ಲಿ ಅದನ್ನು ಪತ್ರಿಕೆಗೆ ಇದು ಮಾಡಿದ್ದು ನಾನು, ಏನೋ ಅದು ಇಂಪ್ಲಿಮೆಂಟ್ ಮಾಡಿದ್ನಿ.
ಹ್ಞೂ ಹ್ಞೂ
ಸೊ ಹತ್ತು ಎಡಿಷನ್ ಅಲ್ಲ, ಮೂ ಐದು ಎಡಿಷನ್ ಒಳಗೆ ಏರ್ಟೆಲ್ ಅಪ್ಗ್ರೇಡ್ ಮಾಡಿರಿ ಬ್ಯಾಕ್ ಪೇಜಿಂದ ಫ್ರಂಟ್ ಪೇಜ್.
ಹ್ಞೂ ಹ್ಞೂ
ಐದು ಎಡಿಷನ್ ಒಳಗೆ ಹೀರೋ ಹೋಂಡಾ ಅಪ್ಗ್ರೇಡ್ ಮಾಡಿರಿ ಬ್ಯಾಕ್ ಪೇಜಿಂದ ಫ್ರಂಟ್ ಪೇಜ್.
ಹ್ಞೂ
ಸೊ ಕ್ಲೈಂಟ್ ಖುಷ್, ರೀಡರ್ಸ್ ಒಂದು ಫ್ರಂಟ್ ಪೇಜ್ ಸಿಕ್ತು. ಆಮ್ಯಾಗ ಆ್ಯಡ್ ಏಜೆನ್ಸಿಯವ್ರಿಗೆ ಖುಷ್.
ಹ್ಞೂ
ಈ ನಮ್ಮ ಜಾಹೀರಾತು ಅಂದ್ರೆ ಬ್ಯಾಕ್ ಪೇಜಿಗೆ ಸಪೋಸ್ ಒಂದು ಲಕ್ಷ ಅಂದ್ರೆ ಫ್ರಂಟ್ ಪೇಜಿಗೆ ಎರಡು ಲಕ್ಷ ಅದರದ್ದು ವ್ಯಾಲ್ಯೂ.
ಹ್ಞೂ
ಸೊ ನಾವು ವಿದೌಟ್ ಕಾಸ್ಟ್ ನಾವು ಅಪ್ಗ್ರೇಡ್ ಮಾಡಿದ್ವಿ. ಸೊ ಅದು ಮ- ಮಾಡಿದ ತಕ್ಷಣ ನೆಕ್ಸ್ಟ್ ಅವು ಪ್ರಿಂಟ್ ಆಗಿದ್ದ ಕಾಪಿ ತೊಗೊಂಡು ನಾ ಸ್ವತಃ ಅವ್ರ ಕಡೆ ಹೋಗಿದ್ದು, ಕ್ಲ ಆ್ಯಡ್ ಏಜೆನ್ಸಿ ಮತ್ತು ಕ್ಲೈಂಟ್.
ಹ್ಞೂ
ಆ್ಯಡ್ ಏಜೆನ್ಸಿ ಒಂದು ಊರು ಬೇರೆ, ಕ್ಲೈಂಟ್ ಒಂದು ಬೇರೆ ಊರು, ಹಿಂಗಿರ್ತಾವೆ.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿ ಹೋಗಿ ಅವರಿಗೆ, ಸರ್ ನಿಮ್ಗೆ ಇಷ್ಟು ವರ್ಷ ಯಾರೂ ಮಾಡಿಲ್ಲ ಈ ಪೇಪರ್ ಒಳಗೆ, ನಾವು ವಿದೌಟ್ ಕಾ ವಿದೌಟ್ ಜೀರೋ ಇನ್ವೆಸ್ಟ್ಮೆಂಟ್, ಅಂದ್ರೆ ಏನೂ ಎಕ್ಸ್ಟ್ರಾ ತೊಗೊಳ್ದನ ನಾವು ಅಪ್ಗ್ರೇಡ್ ಮಾಡಿ ಕೊಟ್ಟಿವಿ.
ಹ್ಞೂ
ಸೊ ನೀವು ನಮ್ಮ ಪೇಪರಿಗೆ ಕಳೆದ ವರ್ಷ ನೀವು ಬರೀ ಇಪ್ಪತ್ತು ಲಕ್ಷ ಸ್ಪೆಂಡ್ ಮಾಡಿರಿ, ಈಗ ಪೂರಾ ನಿಮ್ಮ ಎಷ್ಟು ಬಜೆಟ್ ಐತೆ ಪೂರಾ ನಮ್ಮ ಪೇಪರಿಗೆ ಕೊಟ್ಬಿಡ್ರಿ ಅಂತ ಹೇಳಿ ನಾನು.
ಹ್ಞೂ
ಅವ್ರದ್ದು ಏನೋ ಒಂದು ಎರಡು ಕೋಟಿ ಒಂದು ಬಜೆಟ್ ಅವ್ರದ್ದು ಕರ್ನಾಟಕ ಮಾರ್ಕೆಟ್ ಒಂದು ವರ್ಷಕ್ಕೆ.
ಹ್ಞೂ ಹ್ಞೂ
ಏರ್ಟೆಲ್ ಇರ್ಬೋದು, ಹೀರೋ ಹೋಂಡಾ ಒಂದು ಎಕ್ಸಾಂಪಲ್ ಇದು.
ಹ್ಞೂ
ಸೊ ಅದು ನಾ ಇಪ್ಪತ್ತು ಇಪ್ಪತ್ತೆರಡು ಲಕ್ಷ ನಮಗೆ ಕೊಟ್ಟಿರಿ ಅಂತ ಹಿಂಗೆ ನಾ ಮಾತಾಡಿದಾಗ ಅದು ಅಪ್ಗ್ರೇಡ್ ಮಾಡಿದ್ದು ನೋಡಿ ಖುಷಿಯಾಗಿ ಅವರು ಅದು ಇಪ್ಪತ್ತು ಇಪ್ಪತ್ತೆರಡು ಲಕ್ಷದ ಒಮ್ಮೆಲೆ ಅವರು ಎಂಬತ್ತೊಂಬತ್ತು ಲಕ್ಷ ಮಾಡಿಬಿಟ್ರು, ಒಂದು ಕೋಟಿ ಮಾಡಿಬಿಟ್ರು ಬಜೆಟ್.
ಹ್ಞೂ
ಸೊ ಅಂದ್ರೆ ಅವರಿಗೆ ಒಂದು ಫ್ರೀ ಅಪ್ಗ್ರೇಡ್ ಆಯಿತು. ಆಮ್ಯಾಗ ಒಳ್ಳೆ ರೆಸ್ಪಾನ್ಸ್ ಬಂತು, ಅವರು ಒಂದು ಒಂದು ರಿಲೇಷನ್ ಬಿಲ್ಡ್ ಆಯ್ತು ಕಸ್ಟ್ ಕ್ಲೈಂಟ್ ಜೋಡಿ. ಇದು ಇದು ಒಂದು ರೀತಿ. ಆಮ್ಯಾಗ ಇನ್ನೊಮ್ಮೆಗೆ ಒಂದು ಫೇಮಸ್ ಒಂದು ಕಂಪ್ಯೂಟರ್ ಸಾಫ್ಟ್ವೇರ್ ಕಂಪ್ನಿ ಡೆಲ್ಲಿಯಿಂದ, ಅವ್ರು ಒಟ್ಟ ನಮಗೆ ಜಾಹೀರಾತು ಕೊಡ್ತಿದ್ದಿಲ್ಲ.
ಹ್ಞೂ
ಸೊ ನಾ ಏನು ಮಾಡಿದ್ನಿ, ಯಾರು ಯಾವ ಮನುಷ್ಯ ಅವ್ರನ್ನ ಐಡೆಂಟಿಫೈ ಮಾಡಿ, ಅವರು ಬೆಂಗಳೂರಿಂದ ಡೆಲ್ಲಿ ಹೋಗ್ತಿದ್ರು, ಅವ್ರ ಪಕ್ಕದ ಸೀಟಲ್ಲೇ ನಾನು ಸೀಟ್ ಬುಕ್ ಮಾಡಿದ್ನಿ
ಓ <laughs> ಹಾಂ
ಹೋಗುವಾಗ. ಸೊ ನಂದು ಏನು ಮಾಡಿದ್ರು ಅಂದ್ರೆ ನಂಗೆ ತೆಗೆದು ಅಪ್ಗ್ರೇಡ್ ಮಾಡಿಬಿಟ್ಟಿದ್ರು ಬಿಸ್ನೆಸ್ ಕ್ಲಾಸಿಗೆ.
ಹ್ಞೂ
ಮತ್ತು ಕ್ಯಾನ್ಸಲ್ ಮಾಡಿ ಎಕಾನಮಿಗೆ ತೊಗೊಂಡೆ ನಾನು ಆ ಮನುಷ್ಯನ ಪಕ್ಕದಲ್ಲೇ ತೊಗೊಂಡು.
ಹ್ಞೂ ಹ್ಞೂ ಹ್ಞೂ
ಜಸ್ಟ್ ಹಂಗೆ ಫ್ಲೈಟ್ ಶುರು ಆದ ತಕ್ಷಣ ಸುಮ್ಮ ನಾನು ಎಕ್ದಮ್ ಸಡನ್ನಾಗಿ ಇದು ಮಾಡಿ ಅವರಿಗೆ ಆಡ್ ಅನ್ಸ್ಬಾರ್ದು, ಸುಮ್ಮ ನಾನು ಇದ್ದೆ ಅಷ್ಟೇ ಕಾಯಕತ್ತಿದ್ದೆ ಅವರು ನನ್ನ ನನ್ನ ಜೊತೆಗೆ ಮಾತಾಡೋ ಮಾತಾಡಲಿ ಅಂತೇಳಿ. ಸೊ ಅವ್ರು ಮಾತಾಡೋ ಶುರು ಮಾಡಿದ ತಕ್ಷಣ ನಾನು ಪೂರಾ ಎಲ್ಲ ನಮ್ಮ ಗ್ರೂಪ್ ಬಗ್ಗೆ, ನಮ್ಮ ಫಾದರ್ ಬಗ್ಗೆ, we are L ಬಗ್ಗೆ, ಆಮೇಲೆ ಪತ್ರಿಕೆ ಬಗ್ಗೆ ಎಲ್ಲ ಬ್ರೀಫ್ ಮಾಡಿದ್ದೆ. ನೆಕ್ಸ್ಟ್ ಡೇ ಅವರು ಅಪಾಯಿಂಟ್ಮೆಂಟ್ ಕೊಟ್ಟರು. ಅಂದ್ರೆ ಒಟ್ಟು ಮೂರು ವರ್ಷ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಿಲ್ಲ.
ಹ್ಞೂ ಹ್ಞೂ
ಆ ವರ್ಷ ಆ ಕಂಪ್ನಿಯಿಂದ ಎಪ್ಪತ್ತು ಲಕ್ಷ ರೂಪಾಯಿ ಆ್ಯಡ್ ಬಂತು. ಅವಾಗ I am talking twenty one years back.
ಅಂದ್ರೆ ಜೀರೋ ಇದ್ದಿದ್ದು ಹಿಂಗೆ ಅಂದ್ರೆ ಒಂದು ಎಕ್ಸಾಂಪಲ್ ಇಂಥವು ಇಂಥವು ಭಾಳಷ್ಟು ಅದಾವೆ ಎಕ್ಸಾಂಪಲ್ಸ್. ಸೊ ನಾವು ಫಸ್ಟ್ ಒನ್ ಟು ಸ್ಟಾರ್ಟ್ ಸೋಮವಾರ ಕೃಷಿ ಅಂತೇಳಿ ನಾವು ಕೊಡಕತ್ವಿ ನಮ್ಮ ರೈತ ಬಂಧುಗಳಿಗೆ, ಮಂಗಳವಾರ ಮಹಿಳೆಯರಿಗೆ ಕೊಡಕತ್ವಿ, ಆಮ್ಯಾಗ ಬುಧವಾರ ಒಂದು ವಾಣಿಜ್ಯ ಕಾಮರ್ಸ್ ಬಗ್ಗೆ ಕೊಡಕತ್ವಿ, ಸಪ್ಲಿಮೆಂಟ್ ಅಪಾರ್ಟ್ ಫ್ರಮ್ ನ್ಯೂಸ್.
ಹ್ಞೂ
ಗುರುವಾರ ಧರ್ಮದ ಬಗ್ಗೆ ಕೊಡಕತ್ವಿ, ಸಂಸ್ಕೃತಿ. ಶುಕ್ರವಾರ ಸಿನಿಮಾ ಶುರು ಮಾಡಿದ್ವಿ. ಶನಿವಾರ ಪುಟಾಣಿ ಅಂತೇಳಿ ಚಿಕ್ಕ ಮಕ್ಕಳಿಗೆ ಶುರು ಮಾಡಿದ್ವಿ. ಸಂಡೇ ಸಾಪ್ತಾಹಿಕ ಜನರಲ್. ಸೊ ಇದನ್ನು ಫಸ್ಟ್ ಟ್ರೆಂಡ್ ಶುರು ಮಾಡಿದ್ದ ನಾವು. ಮತ್ತು ಎಲ್ಲ ಪೇಜ್ ಕಲರ್ ಶುರು ಮಾಡಿದ್ದ ನಾವು ವಿಜಯವಾಣಿ ಮುಖಾಂತರ. ಎಲ್ಲ ಪೇಜ್ ಕಲರ್, ಎಲ್ಲ ಪುಟ ಕಲರ್ ಹತ್ತು ಆವೃತ್ತಿಯಲ್ಲಿ ಫಸ್ಟ್ ಒನ್ ನಾವು ಶುರು ಮಾಡಿದ್ದ ವಿಜಯವಾಣಿಯಿಂದ.
ಪತ್ರಿಕೆ ಬರೀ ಸುದ್ದಿ ಅಂತ ಆಗೋದಿಲ್ಲ, ವಿರೋಧ ಪಕ್ಷವಾಗಿ ಕೆಲಸ ಮಾಡಬೇಕಾಗ್ತದೆ. ಯಾಕಂದರೆ ನಮ್ಮ ಸಂವಿಧಾನದ ಒಂದು ಅಂಗ ಅಂತ ಹೇಳ್ತಾರೆ ಪತ್ರಿಕೆ. ಅದರಿಂದ ಏನು ಸುಧಾರಣೆ ತರಕ್ಕಾಗಿದೆ ಸರ್ ನಮ್ಮ ಭಾಗದ ಜನಕ್ಕೆ ಆಗಲಿ, ಅಥವಾ ಹಂಗೆ ನೋಡ್ತಾ ಹೋದಾಗ ಏನು ಏನು ಮಾಡಿದೆ ಪತ್ರಿಕೆ ಅಂತ ಹೇಳ್ತೀರಿ?
ಹಾಂ, ಸಾಕಷ್ಟು ಒಳ್ಳೊಳ್ಳೆ ಕೆಲಸ ಮಾಡೈತಿ.
ಹ್ಞೂ
ಏನೋ ಒಂದು ಎಲ್ಲೋ ಒಂದು ಕಡೆ ಈಗ ಯಾವುದೋ ಒಂದು ಎಕ್ಸಾಂಪಲ್ ಸರ್ಕಾರಿ ಹಾಸ್ಪಿಟ್ಲ್ ಸರಿಯಾಗಿ ನಡೀತಿರಂಗಿಲ್ಲ ಅಥವಾ ಅಲ್ಲಿ ಸರ್ವಿಸ್ ಸರಿ ಇರಂಗಿಲ್ಲ, ಅದನ್ನು ನಾವು ಹೈಲೈಟ್ ಮಾಡಿ ಹಾಕಿದಾಗ ಅದನ್ನು ಎಚ್ಚರಕ್ಕಾರ ಆಫೀಸರ್ಸು ಅದನ್ನು ಆ್ಯಕ್ಷನ್ ತೊಗೊಂತಾರೆ, ಮುಂದೆ ಅದು ಹಂಗೆ ಮ್ಯಾಲೆ ಹೋಗುತ್ತೆ.
ಹ್ಞೂ ಹ್ಞೂ
ಇದ್ರಕ್ಕೆ ನೀವು ಭಾಳಷ್ಟು ಸಲ ನೋಡಿರಿ, ಯಾವಾಗ ನಮ್ಮ ದಿಗ್ವಿಜಯ ಇತ್ತು ಚಾನಲ್, ಅಲ್ಲೇ ಇದು ಟಿ ವಿಯಲ್ಲಿ ಬಂತು ಅಂಥೇಳಿ ಯಾರೋ ಮಿನಿಸ್ಟರ್ಸ್ ಇರ್ಬೋದು, ಸಿ ಎಮ್ ಅವ್ರು ಇರ್ಬೋದು, ಅಥವಾ ಈ ವಿಜಯವಾಣಿ ಪತ್ರಿಕೆಯಲ್ಲಿ ಇದು ಈ ಆರ್ಟಿಕಲ್ ಬಂದಿದೆ, ಇದ್ರ ಬಗ್ಗೆ ನಾವು ಒಂದು ಆ್ಯಕ್ಷನ್ ತೊಗೋಬೇಕು ಅಂಥೇಳಿ ಹಿಂಗೆ ಭಾಳಷ್ಟು ಸಹ ಚರ್ಚೆನೂ ಆಗಿದಾವೆ.
ಹೌದು. ಹ್ಞೂ
ಮತ್ತು ಫ್ಲಡ್ ಬಂದಾಗ ಪರ್ಟಿಕ್ಯುಲರ್ ಇತ್ತೀಚೆಗೆ ಫ್ಲಡ್ ಎಲ್ಲ ಸುಮಾರು ಬಂದು ಡ್ಯಾಮೇಜ್ ಮಾಡೋದು. ಒಂದು ಉದಾಹರಣೆ ಹೇಳ್ಬೇಕಾದ್ರೆ ಮಂಗಳೂರು ಕಡೆ ಒಂದು ಹಳ್ಳಿ, ಅಲ್ಲಿ ಎಷ್ಟೋ ಜನ ಸಿಕ್ಕೊಂಡು ಸಿಕ್ಕಾಕೊಂಡ್ಬಿಟ್ಟಿದ್ರು.
ಹ್ಞೂ
ನಮ್ಮ ಟಿ ವಿ ಮುಖಾಂತರ ಅವಾಗ ದಿಗ್ವಿಜಯ ಮುಖಾಂತರ ಅವ್ರನ್ನೆಲ್ಲ ರೆಸ್ಕ್ಯೂ ಟೀಮ್ ಅದನ್ನು ನಾವು ಸರ್ಕಾರಕ್ಕೆ ಮುಟ್ಸಿದ್ದ ನಾವು ವಿಜಯವಾಣಿ ದಿಗ್ವಿಜಯ.
ಈ ಡಿಜಿಟಲ್ ಈಗಿನ ಎರಾದಲ್ಲಿ ಅಕ್ಷರ ಮಾಧ್ಯಮಕ್ಕೆ ಇನ್ನೂ ಉಳ್ಕೊಂಡಿದ್ಯಾ ಅಥವಾ ಇನ್ನೂ ಕ ಇನ್ನೂ ಅದಕ್ಕೆ ಇದು ಇದೆಯಾ ಅಂತ ಅನಿಸುತ್ತಾ?
ಅಫ್ಕೋರ್ಸ್ ಇದೆ.
ಮೊದಲಿಗೆ ಇವಾಗಲೇ
ಸ್ಕೂಲಲ್ಲಿ ಎಲ್ಲ ಕಂಪಲ್ಸರಿ ಪೇಪರ್ ಓದ್ಬೇಕಂತೇಳಿ ಒಂದು ಎಲ್ಲ ಶಾಲೆಗಳಲ್ಲಿ ಆ ಒಂದು ಪದ್ಧತಿನೇ ಐತಿ. ಅದು ಇನ್ನೂ ಬೆಳೆಸ್ಬೇಕು ಮತ್ತು ಬೆಳಿಬೇಕು, ಮತ್ತು ಓದುವ ಹವ್ಯಾಸಗಳನ್ನು ಇನ್ನೂ ಹೆಚ್ಚಿಗೆ ಮಾಡಬೇಕು.
ಹ್ಞೂ
ಅದರಿಂದ ನಾಲೆಜ್ ಕೂಡ ಬರುತ್ತೆ. ಮತ್ತು ಹಂಗೆ ಏನು ಹೇಳ್ತಾರಲ್ಲ, ಅದು ಡಿಜಿಟಲ್ ಯಾರು ಕೂಡ ಈಗ ಬೇಕಾದ ಇವನ್ ಯಂಗ್ಸ್ಟರ್ಸ್ ಇರ್ಬೋದು, ಯಾರು ಕೂಡ ಹೋಗಿ ಮೊಬೈಲಲ್ಲಿ ನ್ಯೂಸ್ ಓದೋದು, ಕೈಯಾಗ ಪೇಪರ್ ಹಿಡಿದು ಓದೋದು ಭಾಳ ಫರಕ್, ಭಾಳ.
ಅದು ಬೆಳಿಗ್ಗೆ ಒಂದು ಕಾಫಿ ಒಂದು ಒಂದು ಅದು ಅಭ್ಯಾಸ, ಅದು ಒಂದು ಪೇಪರ್ ಓದಿದ್ರೆ ಅವತ್ತಿಂದ ಏನೋ ಅದು ದಿನಚರಿ ಅಲ್ಲಿಂದನೇ ಶುರುವಾಗುತ್ತೆ ಅಂತ.
ಹೌದು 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 ಹೌದು
ಒಂದು ಪತ್ರಿಕೆ ಶುರು ಮಾಡ್ಬೇಕಾದ್ರೆ ಎಷ್ಟು ಬಂಡವಾಳ ಬೇಕಾಗುತ್ತೆ ಸರ್?
ಅದು ತುಂಬ ಕ ವೆರಿ ಚಾಲೆಂಜಿಂಗ್ ಅದು.
ಚಲೋ. ಹ್ಞೂ
ಹೌದು, ನಾವು ಶುರು ಮಾಡ್ದೆ ಭಾಳ ಅಂದ್ರೆ ಈಗ ನಾವು ವಿಜಯವಾಣಿ ಶುರು ಮಾಡಿದಾಗ ಭಾಳಷ್ಟು ಲಾಸ್ ಮಾಡ್ಕೊಂಡು ಲಾಸ್ ಅನುಭವಿಸಿ ಅದನ್ನು ಸ್ಟ್ಯಾಂಡ್ ಮಾಡ್ಯಾರ.
ಹ್ಞೂ ಹ್ಞೂ
Not so easy.
ತುಂಬ ಒಂದು ಒಳ್ಳೆ ಟೀಮ್ ಕಟ್ಟಬೇಕಾಗ್ತದೆ, ಸುದ್ದಿ ಮೂಲ ಬೇರೆ ಆಗ್ತದೆ ಅಲ್ವಾ, ಐತಿಹಾಸಿಕ ತರಬೇಕಾಗ್ತದೆ, ಸಾಹಿತ್ಯಿಕವಾಗಿ ಮಾತಾಡ್ಬೇಕಾಗ್ತದೆ, ಎಲ್ಲ ವಯ ವಯಸ್ಸಿನವ್ರಿಗೆ ಕೂಡ ಸುದ್ದಿ ಒದಗಿಸ್ಬೇಕಾಗ್ತದೆ. ಬರೀ ಸುದ್ದಿಯಾಗಿ ಉಳಿದ್ರೆ ಅದು ಪೇಪರಾಗಿ ಉಳಿಯೋದಿಲ್ಲ, ಅದಕ್ಕೊಂದು ವ್ಯಾಲ್ಯೂ ತಂದು ಕೊಡಬೇಕಾಗತ್ತೆ. ಈಗ ಇದೆಲ್ಲ ಸರ್ಕಸ್ಸು ನೀವು ಅದನ್ನು ಮಾಡಿ ನಂಬರ್ ಒನ್ನಿಗೆ ತಂದು ನಿಲ್ಲಿಸಿದಿರಿ. ಅದನ್ನು ಹೇಗೆ ಸರ್ ಆ ಒಲ? ಯಾಕೆಂದರೆ ನಿಮ್ಗೆ ಸಾಹಿತ್ಯದಲ್ಲಿ ಕೂಡ ಒಲವು ಇದೆಯಾ, ಆ ಥರದ್ದು ಏನಾದರೂ ಅದನ್ನು ಚಿಂತನೆ?
ಒಲವು ಇದೆ. ಮತ್ತು ನಾನು ನಿಮಗೆ ಹೇಳಿದ್ನೆ, ಈಗ ನಮ್ಮ we are ಅಲ್ಲಿ ಪ್ರೊಫೆಷ್ನಲ್ ಡ್ರಿವನ್, ಸೊ ಮೀಡಿಯಾನು ಪ್ರೊಫೆಷ್ನಲ್ ಡ್ರಿವನ್. ಆ ಪ್ರೊಫೆಷ್ನಲ್ಸಿಗೆ ನಾವು ಈಗ ನಾವು ಈಗ ನಮಗೆ ಬರ್ಲಿಕ್ಕೆ ಬರ ಬರಂಗಿಲ್ಲ, ಬಟ್ ಯಾರು ಅದರಲ್ಲಿ ಎಕ್ಸ್ಪರ್ಟ್ ಇರ್ತಾರೋ ಅವ್ರದ್ದು ನಾವು ಆರ್ಟಿಕಲ್ಸು ಅದ್ರೊಳಗೆ ಹಾಕಿ ಸಾಹಿತಿಗಳದು ಒಳ್ಳೊಳ್ಳೆ ಕಂಟೆಂಟ್ ರೀಡರ್ಸ್ ರೀಡರ್ಸಿಗೆ ಕೊಡ್ಬೇಕಾಗತ್ತೆ. ಸೊ ಅವಾಗ ಜನ ಅದನ್ನು ಪತ್ರಿಕೆ ಅಂದ್ರೆ ಒಂದು ಬಿಡಂಗಿಲ್ಲ, ಅದ್ರ ಅದನ್ನು ಸ್ಟಿಕ್ ಆನ್ ಆಕಾರ ಅದು.
ಪ್ರತಿ ಕಾಲಮು ನಿಮ್ಮ ಎದುರು ನಿಮ್ಮ ಎದುರಿಗೆ ಬಂದು ಹೋಗುತ್ತಾ?
ಅದನ್ನು ನಾವು ಜಸ್ಟ್ ಒಂದು ಗ್ಲಾನ್ಸ್ ಮಾಡ್ತಿರ್ತೀವಿ, ನೋಡ್ತಿರ್ತೀವಿ.
ಮಾಡ್ತೀರಿ?
ಅದಕ್ಕೊಂದು ಟೀಮ್ ಇರ್ತೈತಿ, ನಾವು ಮೀಟಿಂಗ್ ತೊಗೊಂತಿರ್ತೀವಿ ಅವಾಗ ಅವಾಗ.
ಹಾಂ.
ಸೊ ಅವರಿಗೆ ಯಾವ್ಯಾವ ಏನು ಅದ್ರೊಳಗೆ ಏನು ಚೇಂಜಸ್ ಮಾಡಬೇಕು, ಏನು ಬದಲಾವಣೆ ಮಾಡಬೇಕು, ಯಾವುದಕ್ಕೆ ಮಹತ್ವ ಕೊಡಬೇಕು, ಅದೆಲ್ಲ ಗೈಡ್ ಮಾಡ್ತಿರ್ತೀವಿ. ಮತ್ತು ಅವರು ತಮ್ಮ ತಮ್ಮ ಜವಾಬ್ದಾರಿ, ಈಗ ಅವರು ಆ್ಯಸ್ ಎ ರೆಸಿಡೆಂಟ್ ಎಡಿಟರ್ ಇರ್ಬೋದು, ಎಡಿಟರ್ ಇನ್ ಚೀಫ್ ಇರ್ಬೋದು, ಚೆನ್ನೇಗೌಡರು, ಅವರಿಗೆ ಅವ್ರವ್ರ ಜವಾಬ್ದಾರಿ ಗೊತ್ತಿರುತ್ತೆ, ಅಂದ್ರೆ ಏನು ಮಾಡಬೇಕು ಏನು ಮಾಡಬಾರದು ಅಂತ, ಡೂಸ್ ಆ್ಯಂಡ್ ಡೋಂಟ್ಸ್.
ಹ್ಞೂ.
ಸೊ ಆ ಒಂದು ಇದರಲ್ಲಿ ಅವ್ರವ್ರ ಕೆಲಸ ಅಂತ ನೀಟಾಗಿ ಮಾಡ್ತಿರ್ತಾರೆ ಅವ್ರು.
ಎಷ್ಟು ಲಕ್ಷ ಸ ಇದೆ ಸರ್ ಸರ್ಕ್ಯುಲೇಷನ್?
ಈಗ ಮೊನ್ನೆ ಲೇಟೆಸ್ಟ್ ಎ ಬಿ ಸಿ ಬಂದಲ್ಲ, ಐದೂವರೆ ಲಕ್ಷ ಲಕ್ಷ ಕಾಪೀಸ್.
ಐದೂವರೆ ಲಕ್ಷ.
ಕೋವಿಡ್ ಬರೋಕ್ಕಿಂತ ಮೊದಲು ಇದು ಏಳುವರೆ ಲಕ್ಷ ಇತ್ತು.
ಹ್ಞೂ
ಭಾಳಷ್ಟು ಎಲ್ಲ ಇಡೀ ಜಗತ್ತು ವರ್ಲ್ಡ್ ವೈಡ್ ಎಲ್ಲ ಕಡೆ ಒಂದು ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಕಾಪೀಸ್ ಡ್ರಾಪ್ ಆದವು.
ಹ್ಞೂ ಹ್ಞೂ ಹ್ಞೂ
ಒಂದು ಇಪ್ಪತ್ತು ಪರ್ಸೆಂಟ್ ಆದವು, ಕೆಲವು ಮೂವತ್ತು ಪರ್ಸೆಂಟ್ ಆದವು, ಎಲ್ಲ ಕಡೆ ಡ್ರಾಪ್ ಆದವು ಕಾಪೀಸ್ ಕೋವಿಡ್ ಬಂದ ನಂತರ.
ಹ್ಞೂ. ಅಲ್ಲಿ ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ
ಅಲ್ಲೇ ನಿಮಗೆ ಹೇಳಿದ್ನಲ್ಲ, ಒಂದು ಹದಿನೈದು ನೂರು ಜನ ಮೀಡಿಯಾ ವಿಂಗಲ್ಲಿ.
ಅಲ್ಲಿ? ಹ್ಞೂ
ಏಜೆಂಟ್ರ ಕಡೆಯಿಂದ ಕೇಳಿ ತಿಳ್ಕೊಬೋದು.
ಹ್ಞೂ
ಹೈಯೆಸ್ಟ್ ಕಮಿಷನ್ ಇಂಡಸ್ಟ್ರಿ ಒಳಗೆ ನಾವು ಕೊಡೋಕೆ ಶುರು ಮಾಡಿದ್ವಿ.
ಹ್ಞೂ ಹ್ಞೂ
ಸೊ ಎಷ್ಟೋ ಜನ ಅವ್ರವ್ರ ಮಕ್ಕಳಿಗೆ ಇಂಜಿನಿಯರ್ ಮಾಡಿದಾರೆ, ಡಾಕ್ಟರ್ ಮಾಡಿದಾರೆ, ದೊಡ್ಡ ದೊಡ್ಡ ಪೋಸ್ಟಲ್ಲಿ ಹೋಗಿದಾರೆ.
ಹ್ಞೂ
ಯಾರಿಗೆ ಸೈಕಲ್ ಮೇಲಿದ್ರು ಅವ್ರು ಇವತ್ತು ಅವರು ಒಂದು ಕಾರ್ ತೊಗೊಂಡು ಓಡಾಡ್ತಾ ಇದ್ದಾರೆ.
ಹ್ಞೂ
ಹಾಗೆ ಅವ್ರು ಕೂಡ ಅವ್ರಿಗೂ ಸಾಕಷ್ಟು ಒಂದು ನಾವು ಒಳ್ಳೆ ಇದು ಕೊಟ್ವಿ, ಏನು ಕಮಿಷನ್ ಪ್ಯಾಕೇಜ್ ಕೊಟ್ವಿ.
ಹ್ಞೂ
ಅವರು ಅವರಿಗೂ ಒಂದು ಒಳ್ಳೆ ಸೆಟ್ಲ್ ಆಗಿದ್ದಾರೆ.
ಹ್ಞೂ. ಅದೊಂದು ತೃಪ್ತಿ ಇದೆ.
ಒಂದು ತೃಪ್ತಿ ಇದೆ.
ಹಾಂ, ಓಕೆ. ನನಗೆ ಈ ಬೆಳೀತಾ.